ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಬ್ರಹ್ಮಾಂಡ ಪುರಾಣೋಕ್ತ ಗುರುವಾರ ಲಕ್ಷ್ಮೀ ವ್ರತಕಥೆ. ಶ್ರೀ ಲಕ್ಷ್ಮೀನಾರಾಯಣಾಭ್ಯೋ ನಮಃ. ಹರಿ ಓಂ. ನಮಸ್ತೇಸ್ತು ಮಹಾಮಾಯೇ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೇ. ಸೂತ ಪುರಾಣಿಕರು ನೈಮಿಷ ಎಂಬ ಅರಣ್ಯದಲ್ಲಿ ಜ್ಞಾನಾಸಕ್ತರಾಗಿ ಸೇರಿದ್ದ ಶೌನಕರೇ ಮೊದಲಾದ ಋಷಿವರ್ಯರಿಗೆ ಹಲವಾರು ದುಃಖ ನಿವಾರಕ ಸಂಪತ್ಕರವಾದಂತಹ ವ್ರತ ನಿಯಮ ಪೂಜಾದಿಗಳನ್ನು ನಿರೂಪಿಸಿ ಅನುಗ್ರಹಿಸಿದ್ದರು. ಇದೇ ರೀತಿ ಒಂದು ಬಾರಿ ಅವರು ಅಲ್ಲಿಗೆ ಬಂದಾಗ ಋಷಿಗಳು, ಸ್ವಾಮಿ, ಈ ಜಗತ್ತಿನ ಜನರು ಕಷ್ಟ ಕೋಟಲೆಗಳಿಗೆ ಸಿಲುಕಿ ಬಳಲಿದ್ದಾರೆ. ಅವರಲ್ಲಿ ಹಲವಾರು ಧಾರ್ಮಿಕರಾಗಿದ್ದರೂ ಕೂಡ ಹಣದ ತೊಂದರೆಯಿಂದ ಏನೂ ಮಾಡಲಾರದೆ ಅಸಹಾಯಕರಾಗಿದ್ದಾರೆ. ಇಂತಹ ಆಸ್ತಿಕರ ಉದ್ಧಾರಕ್ಕಾಗಿ ಸುಲಭ ಹಾಗೂ ಸಂಪತ್ಕರವಾದಂತಹ ಪೂಜಾ ವ್ರತವೊಂದನ್ನು ತಾವು ಅನುಗ್ರಹಿಸಿ ಎಂದು ಪ್ರಾರ್ಥನೆಯನ್ನು ಮಾಡ್ತಾರೆ. ಋಷಿಗಳ ಕೋರಿಕೆಯಂತೆ ಸೂತರು ಸಂಪತ್ತಿಗೆ ದೇವತೆಯಾದಂತಹ ಜಗನ್ಮಾತೆ ಹಾಗೂ ಶ್ರೀಮನ್ನಾರಾಯಣನ ಪತ್ನಿಯಾದಂತಹ ಮಹಾಲಕ್ಷ್ಮಿಯ ಪೂಜಾ ವಿಧಾನವನ್ನು ನಿರೂಪಣೆಯನ್ನು ಮಾಡ್ತಾರೆ. ಇದೇ ಮಾರ್ಗಶಿರ ಮಾಸದ ಮಹಾಲಕ್ಷ್ಮೀ ವ್ರತ, ಅರ್ಥಾತ್ ಗುರುವಾರ ಲಕ್ಷ್ಮೀ ಪೂಜಾ ಮಹಿಮೆ. ಹಿಂದೆ ಆವಂತಿ ದೇಶದಲ್ಲಿ ಪ್ರಜಾಪಾಲಕನು, ಧಾರ್ಮಿಕನು, ಸಜ್ಜನನು ಆದ ಭದ್ರಸೇನನೆಂಬ ಅರಸನಿದ್ದನು. ಆತನಿಗೆ ಅನುರೂಪಳಾದಂತಹ ರತ್ನಮಾಲೆ ಎಂಬ ಮಹಾರಾಣಿ ಇದ್ದಳು. ಈ ರಾಜದಂಪತಿಗಳಿಗೆ ಮೂವರು ಗಂಡು ಹಾಗೂ ಏಕೈಕ ಪುತ್ರಿ ಜನಿಸಿದರು. ರಾಜಕುಮಾರರು ಪ್ರಾಪ್ತವಯಸ್ಕರಾದ ಬಳಿಕ ಮಹಾರಾಜನು ಅವರಿಗೆ ವಿವಾಹವನ್ನು ಮಾಡಿ ರಾಜ್ಯವನ್ನು ಹಂಚಿದನು. ರಾಜಕುಮಾರಿ ಶ್ಯಾಮಲೆ ತುಂಬ ದೈವಭಕ್ತಳು ಹಾಗೆ ಕಲಾ ನಿಪುಣಳು ಆಗಿದ್ದಳು. ಭದ್ರಸೇನ ರಾಜನ ದೇಶದಲ್ಲಿ ಪ್ರಜೆಗಳು ಸುಖವಾಗೇ ಇದ್ದರು. ಅಲ್ಲಿ ಯಾವುದೇ ರೀತಿಯ ಶತ್ರುಬಾಧೆ ಅಥವಾ ಕ್ಷಾಮಗಳು ಇರಲಿಲ್ಲ. ಹೀಗಿರುವಾಗ ಮಾತೆ ಮಹಾಲಕ್ಷ್ಮಿಗೆ ಇಂತಹ ಸಂಪದ್ಭರಿತ ರಾಜ್ಯದಲ್ಲಿ ಸ್ಥಿರವಾಗಿ ನೆಲೆಸುವ ಇಚ್ಛೆಯಾಯಿತು. ಆಗೊಂದು ದಿನ ಲಕ್ಷ್ಮೀದೇವಿಯು ವೃದ್ಧೆಯ ರೂಪವನ್ನು ತಾಳಿ ಭದ್ರಸೇನನ ಅಂತಃಪುರದ ಬಳಿ ಬಂದು ನಿಂತಳು. ಅಲ್ಲಿನ ದಾಸಿಯೊಬ್ಬಳು ಆಕೆಯ ಪೂರ್ವೋತ್ತರವನ್ನು ವಿಚಾರಿಸಲು ತನ್ನ ಹೆಸರು ಇಂದಿರೆ ಎಂದು, ಪತಿಯ ಹೆಸರು ಜಗನ್ನಾಥನೆಂದು ತಿಳಿಸಿ ತಾನು ದ್ವಾರಕಾಪುರಿಯಿಂದ ಬಂದಿರುವೆನೆಂದು ಮಹಾಲಕ್ಷ್ಮಿಯು ಹೇಳಿದಳು. ತಾನು ಇಲ್ಲಿಗೆ ಬರಲು ಮಹತ್ವದ ಕಾರಣವಿದೆ ಎಂದು ಕೂಡ ತಿಳಿಸಿದಳು. ಆ ವೃದ್ಧೆಯು ಆಸೀನಳಾಗಿ ಮಹಾರಾಣಿಯ ಪೂರ್ವಜನ್ಮದ ವೃತ್ತಾಂತವನ್ನು ದಾಸಿಗೆ ವಿವರಿಸಿದಳು ಎಂಬಲ್ಲಿಗೆ ವ್ರತಕಥೆಯ ಮೊದಲನೇ ಅಧ್ಯಾಯವು ಮುಗಿಯಿತು. ಎರಡನೇ ಅಧ್ಯಾಯ. ಶ್ರೀ ಮಹಾಲಕ್ಷ್ಮೀ ನಮಃ. ವೃದ್ಧೆಯ ರೂಪದ ಮಹಾಲಕ್ಷ್ಮಿಯು ದಾಸಿಗೆ ರಾಣಿಯ ಪೂರ್ವಜನ್ಮ ವೃತ್ತಾಂತವನ್ನು ತಿಳಿಸಿ, ರಾಣಿಯು ವೈಶ್ಯಪತ್ನಿಯಾಗಿ ಬಡತನವನ್ನು ಅನುಭವಿಸಿ ಕ್ಲೇಶಗಳನ್ನು ತಾಳಲಾರದೆ ಕಾಡಿಗೆ ಹೊರಟ ಪ್ರಸಂಗವನ್ನು ತಿಳಿಸಿದಳು.
ಅರಣ್ಯದಲ್ಲಿ ಹಸಿವಿನಿಂದ ಅಲೆದಾಡುತ್ತಿದ್ದಂತಹ ರತ್ನಮಾಲೆಯನ್ನು ನೋಡಿ ತಾಯಿ ಲಕ್ಷ್ಮೀದೇವಿಗೆ ಕರುಣೆ ಉಂಟಾಯಿತು. ಆಗ ದೇವಿಯು ಮಾರ್ಗಶಿರ ಮಾಸ ಅನಾಯಾಸವಾಗಿ ಬಂದಿರೋದ್ರಿಂದ ಗುರುವಾರ ಲಕ್ಷ್ಮೀ ವ್ರತವನ್ನು ಮಾಡೆಂದು ಉಪದೇಶವನ್ನು ಮಾಡಿದಳು. ವೈಶ್ಯಪತ್ನಿಯು ಇದರಂತೆಯೇ ಅಲ್ಲಿಯೇ ಸಿಕ್ಕಂತಹ ಹಣ್ಣು ಹೂಗಳಿಂದ ಮಹಾಲಕ್ಷ್ಮಿಯನ್ನ ಭಕ್ತಿಯಿಂದ ಪೂಜಿಸಿದಳು. ಇದರಿಂದ ಸುಪ್ರೀತಳಾದಂತಹ ದೇವಿಯು ಅವಳಿಗೆ ಬೇಗನೆ ಸಂಪತ್ತುಗಳನ್ನು ಅನುಗ್ರಹಿಸಿ ಹರಸಿದಳು. ಆಗ ವೈಶ್ಯಪತ್ನಿಯಾಗಿದ್ದ ರತ್ನಮಾಲೆಯು ಸಿರಿವಂತಳಾಗಿ ಬಾಳಿ ಕೊನೆಗಾಲದವರೆಗೂ ಕೂಡ ಈ ವ್ರತವನ್ನು ತಪ್ಪದೇ ಆಚರಿಸಿದಳು. ದೇಹಾಂತ್ಯದಲ್ಲಿ ಅವಳಿಗೆ ಮಹಾಲಕ್ಷ್ಮಿ ಲೋಕವೇ ಪ್ರಾಪ್ತಿಯೂ ಕೂಡ ಆಗಿತ್ತು. ಈ ಪುಣ್ಯ ಫಲದಿಂದ ನಿಮ್ಮ ರಾಣಿ ಇಂದು ರಾಜಮನೆತನದಲ್ಲಿ ಜನ್ಮವನ್ನು ತಾಳಿದ್ದಾಳೆ. ಆದರೀಗ ಗುರುವಾರದ ಶುಭದಾಯಕ ವ್ರತವನ್ನು ಮರೆತ ಫಲವಾಗಿ ತೊಂದರೆ ಬರಬಹುದು. ಇದನ್ನು ಅವಳಿಗೆ ನೆನಪಿಸುವ ಕಾರಣ ನಾನು ಇಲ್ಲಿಗೆ ಬಂದಿದ್ದೇನೆಂದು ವೃದ್ಧೆಯ ರೂಪದಲ್ಲಿರುವಂತಹ ಮಹಾಲಕ್ಷ್ಮಿಯು ದಾಸಿಗೆ ತಿಳಿಸಿದಳು. ವೃದ್ಧ ಬ್ರಾಹ್ಮಣಿಯ ಮಾತನ್ನು ಆಲಿಸಿದಂಥ ದಾಸಿಯು ಇದನ್ನು ಸಾಧ್ಯಾಂತವಾಗಿ ರಾಣಿ ರತ್ನಮಾಲೆಗೆ ನಿರೂಪಿಸಿದಳು. ಮಹಾರಾಣಿಗೆ ಇದರಲ್ಲಿ ನಂಬಿಕೆ ಉಂಟಾಗಲಿಲ್ಲ. ಆದರೆ ರಾಜಕುಮಾರಿ ಶ್ಯಾಮಲೆಗೆ ತುಂಬ ಆಸಕ್ತಿಯುಂಟಾಗಿ ತಾನೇ ಈ ವ್ರತವನ್ನು ಭಕ್ತಿಯಿಂದ ಆಚರಿಸಿದಳು. ಇದರ ಫಲವಾಗಿ ವಿದ್ಯಾಧರನೆಂಬ ಶೂರ ರಾಜಕುಮಾರನೊಡನೆ ವಿವಾಹವಾಗಿ ಅತ್ತೆ ಮನೆಗೆ ಹೋಗಿ ಸುಖ ಜೀವನವನ್ನು ನಡೆಸಿದಳು. ತಾಯಿ ರತ್ನಮಾಲೆ ಗರ್ವದಿಂದ ಎಲ್ಲವನ್ನೂ ಮರೆತ ಫಲವಾಗಿ ಮಹಾಲಕ್ಷ್ಮಿಯು ಅವಳನ್ನು ಪರೀಕ್ಷಿಸಬಯಸಿ ರಾಜ್ಯದಿಂದ ಹೊರಟು ಹೋದಳು. ಶತ್ರುರಾಜ್ಯದಿಂದ ಆಕ್ರಮಿತವಾಗಿ ಭದ್ರಸೇನನು ರಾಜ್ಯಭ್ರಷ್ಟನಾದನು. ರಾಜದಂಪತಿಗಳು ಕಾಡುಮೇಡು ಅಲೆಯುವ ಸ್ಥಿತಿಗೆ ಬಂದರು. ಪೂರ್ವಜನ್ಮದ ಪುಣ್ಯವಶದಿಂದ ಅವರು ಮಾರ್ಗಶಿರ ಮಾಸದಲ್ಲಿ ಒಂದು ದಿನ ನದಿ ತೀರಕ್ಕೆ ಬಂದರು ಎಂಬಲ್ಲಿಗೆ ವ್ರತಕಥೆಯ ಎರಡನೇ ಅಧ್ಯಾಯವು ಮುಗಿಯಿತು. ಮೂರನೇ ಅಧ್ಯಾಯ. ಶ್ರೀ ಮಹಾಲಕ್ಷ್ಮೀ ನಮಃ. ಭದ್ರಸೇನ ರಾಜದಂಪತಿಗಳಿಗೆ ನದಿ ತೀರದಲ್ಲಿ ಮಗಳಾದಂತಹ ಶ್ಯಾಮಲೆಯ ದಾಸಿ ಭೇಟಿಯಾದಳು. ಇವರ ಈ ಪರಿಸ್ಥಿತಿಯನ್ನ ನೋಡಿದಂಥ ದಾಸಿಯು ಅವರ ಬಗ್ಗೆ ವಿಚಾರವನ್ನ ಮಾಡ್ತಾ ರತ್ನಮಾಲೆಯು ತಮಗೆ ಒದಗಿದ ದುಸ್ಥಿತಿಯ ಬಗ್ಗೆ ಕೂಡ ತಿಳಿಸಿದ್ದನ್ನ ಕೇಳಿದಳು. ಶ್ಯಾಮಲೆಗೆ ಈ ವಿಚಾರವು ತಿಳಿದು ಆಕೆಯು ಮಾತಾಪಿತರನ್ನ ಅರಮನೆಗೆ ಕರೆದುಕೊಂಡು ಹೋದಳು. ಅವರನ್ನ ಉಪಚಾರವನ್ನ ಮಾಡಿ ತನ್ನ ಅರಮನೆಯಲ್ಲಿ ಕೆಲವು ದಿನ ಸುಖವಾಗಿರಿಸಿಕೊಂಡು ನಂತರ ಅಪಾರ ಹಣ, ವಸ್ತ್ರ, ಧಾನ್ಯ, ವಾಹನಗಳನ್ನು ಕೊಟ್ಟು ಬೀಳ್ಕೊಟ್ಟಳು. ಭದ್ರಸೇನನು ತನ್ನ ಮಗಳಿತ್ತ ಹಣದ ಗಂಟನ್ನು ತೆರೆದು ನೋಡಲು ಅಲ್ಲಿ ಇದ್ದಿಲು, ಬೂದಿ ಇರುವುದನ್ನು ನೋಡಿ ಆಶ್ಚರ್ಯಗೊಂಡನು. ರತ್ನಮಾಲೆಯು ಇದರಿಂದ ಕೋಪಗೊಂಡು ಮತ್ತೆ ಮಗಳ ಬಳಿಗೆ ಹೋಗಿ ನಡೆದ ಸಂಗತಿಯನ್ನು ತಿಳಿಸಿದಳು.
ಶ್ಯಾಮಲೆಯು ತಾಯಿಗೆ ಮಾರ್ಗಶಿರ ಮಹಾಲಕ್ಷ್ಮಿ ವ್ರತವನ್ನು ಆಚರಿಸುವಂತೆ ಸೂಚಿಸಿದಳು. ಮಗಳ ಒತ್ತಾಯದಿಂದ ರತ್ನಮಾಲೆಯು ಹೀಗೆ ಮಾಡಲು ಅವರಿಗೆ ಬೇಗನೆ ನಷ್ಟವಾದಂಥ ಸಾಮ್ರಾಜ್ಯ ದೊರಕಿತು. ಇದಾದ ಬಳಿಕ ಒಂದು ದಿನ ಶ್ಯಾಮಲೆ ತನ್ನ ತವರಿಗೆ ಹೋದಾಗ ತಾಯಿ ಈ ಹಿಂದೆ ನಡೆದಂತಹ ಘಟನೆಯನ್ನು ನೆನೆದು ಸಿಟ್ಟಿನಿಂದ ಅವಳನ್ನು ಸರಿಯಾಗಿ ಆದರವನ್ನು ಮಾಡದೆ ಅಪಮಾನಿಸಿದಳು. ಹೀಗಾಗಿ ತವರಿನಿಂದ ಅವಳು ಕೇವಲ ಒಂದು ಹಿಡಿ ಉಪ್ಪು ತೆಗೆದುಕೊಂಡು ಶ್ಯಾಮಲೆ ಪತಿಗೃಹಕ್ಕೆ ವಾಪಸಾದಳು. ಪತಿಯಾದಂತಹ ವಿದ್ಯಾಧರನು ತವರಿನಿಂದ ಏನು ಉಡುಗೊರೆ ತಂದೆ ಎಂದು ಕೇಳಲು ಅವನಿಗೆ ಉಪ್ಪಿಲ್ಲದ ಊಟವನ್ನು ಅವಳು ಬಡಿಸಿದಳು. ಇದು ಆತನಿಗೆ ರುಚಿಸದೆ ಮತ್ತೆ ತವರಿನಿಂದ ತಂದ ವಸ್ತುವಿನ ಬಗ್ಗೆ ಕೇಳಿದನು. ಆಗ ಶ್ಯಾಮಲೆ ಉಪ್ಪನ್ನು ಬಡಿಸಿದಳು. ತಾನು ತಂದ ಉಡುಗೊರೆ ಇದೆ ಎಂದು ಅನ್ನಸಾರ ಎನಿಸಿದ ಉಪ್ಪನ್ನು ತೋರಿಸಿ ಗಂಡನ ಪ್ರಶಂಸೆಗೆ ಪಾತ್ರಳಾದಳು. ಈ ರೀತಿಯಾಗಿ ಗುರುವಾರ ಲಕ್ಷ್ಮೀ ಪೂಜೆಯ ಮಹಿಮೆಯಿಂದ ಶ್ಯಾಮಲೆ, ರತ್ನಮಾಲೆ ಮೊದಲಾದ ಹಲವರು ತಮ್ಮ ಇಷ್ಟಾರ್ಥಗಳನ್ನು ಗಳಿಸಿ ಸುಖಿಗಳಾದರು. ಅದೇ ರೀತಿ ವ್ರತಾಚರಣೆ ಮಾಡಿದರೆ ಸಂಪದಾಭಿವೃದ್ಧಿ ಆಗುತ್ತದೆ ಎಂಬಲ್ಲಿಗೆ ವ್ರತಕಥೆಯ ಮೂರನೇ ಅಧ್ಯಾಯ ಮುಗಿಯಿತು. ನಾಲ್ಕನೇ ಅಧ್ಯಾಯ. ಶ್ರೀದೇವಿಯೈ ನಮಃ. ಸೂತರು ಶೌನಕಾದಿಗಳಿಗೆ ಮಾರ್ಗಶಿರ ಮಹಾಲಕ್ಷ್ಮಿ ಪೂಜಾ ವಿಧಾನವನ್ನು ತಿಳಿಸಿ ಈ ಸಂದರ್ಭದಲ್ಲಿ ಪಾಂಡವರ ವನವಾಸದಲ್ಲಿ ನಡೆದಂತಹ ಪ್ರಸಂಗವನ್ನು ಕೂಡ ವಿವರಿಸಿದರು. ಪಾಂಡವರ ಮಾತೆಯು ಶ್ರೀಕೃಷ್ಣನ ಸೋದರತೆಯೂ ಆದಂತಹ ಕುಂತಿಯು ಒಮ್ಮೆ ಶ್ರೀಕೃಷ್ಣನನ್ನು ಸ್ಮರಿಸಲು ಪರಮಾತ್ಮನು ಕುಂತಿಯ ಬಳಿ ಬಂದರು. ಆಗ ಕುಂತಿದೇವಿಯು, ಕೃಷ್ಣ, ನಮಗೆ ಸಂಪತ್ಪ್ರದ ಹಾಗೂ ಫಲದಾಯಕವಾದಂತಹ ವ್ರತವೊಂದನ್ನು ತಿಳಿಸು ಎಂದು ಕೋರಿದಳು. ಆಗ ಶ್ರೀಕೃಷ್ಣನು ಈ ರೀತಿಯಾಗಿ ತಿಳಿಸಿದರು. ವರ್ಷದ ತಿಂಗಳುಗಳಲ್ಲಿ ಮಾರ್ಗಶಿರ ನನಗೆ ತುಂಬ ಪ್ರಿಯವಾದದ್ದು. ಅದರಲ್ಲಿ ಬರುವಂತಹ ಗುರುವಾರಗಳು ಸಂಪತ್ಕರ ಎನಿಸಿವೆ. ಈ ದಿನ ಭಾಗ್ಯದೇವತೆಯಾದಂತಹ ಮಹಾಲಕ್ಷ್ಮಿಯನ್ನು ಪೂಜಿಸಿದರೆ ಶೀಘ್ರವೇ ಕ್ಲೇಶನಾಶವಾಗಿ ಸಂಪತ್ಕರವಾಗುತ್ತದೆ ಎಂದು ಹೇಳಿದನು. ಕುಂತಿಯು ಈ ಪೂಜೆಯ ವಿಧಾನವನ್ನು ಕೇಳಲು ಅದನ್ನು ಆಕೆಗೆ ಪರಮಾತ್ಮನು ಈ ರೀತಿಯಾಗಿ ವಿವರಿಸಿದನು. ಮಾರ್ಗಶಿರದಲ್ಲಿ ಬರುವಂತಹ ಮೊದಲನೇ ಗುರುವಾರ ಈ ಪೂಜೆಯನ್ನು ಪ್ರಾರಂಭಿಸಬೇಕು. ಪ್ರತಿ ಗುರುವಾರ ಬಿಡದೆ ಇದನ್ನು ಮುಂದುವರಿಸಬೇಕು. ಮೊದಲನೇ ವಾರ ಪೂಜೆಯನ್ನು ಯಥಾಶಕ್ತಿ ಮಾಡಿ ಗೋಧಿ, ರವೆ, ಪಾಯಸವನ್ನು ಮಹಾಲಕ್ಷ್ಮಿಗೆ ಅರ್ಪಿಸಬೇಕು. ಎರಡನೇ ಗುರುವಾರ ತೋವೆ ಪಾಯಸವನ್ನು ನಿವೇದಿಸಬೇಕು. ಹಾಗೆ ಮೂರನೇ ಗುರುವಾರದಂದು ಶ್ರೀದೇವಿಗೆ ಕಜ್ಜಾಯವನ್ನು ನೈವೇದ್ಯವಾಗಿ ಇಡಬೇಕು. ನಾಲ್ಕು ಅಥವಾ ಐದನೇ ವಾರದಲ್ಲಿ ಕಡುಬು ಅಥವಾ ಚಿತ್ರಾನ್ನವನ್ನು ಅರ್ಪಿಸಬೇಕು.
ಪ್ರತಿ ವಾರ ಪೂಜಾ ನಂತರ ಮುತ್ತೈದೆಯರಿಗೆ ಸೌಭಾಗ್ಯ, ದ್ರವ್ಯ, ತಾಂಬೂಲ, ದಕ್ಷಿಣೆ ನೀಡಿ ಆಶೀರ್ವಾದವನ್ನು ಪಡೆಯಬೇಕು. ಹೀಗೆ ಪೂಜಾ ವಿಧಾನವನ್ನು ತಿಳಿಸಿದಂತಹ ಕೃಷ್ಣ ಪರಮಾತ್ಮನು ಹಿಂದೆ ಈ ಸಂದರ್ಭದಲ್ಲಿ ನಡೆದಂತಹ ಪ್ರಸಂಗವನ್ನು ವಿವರಿಸಿದನು. ಮಧುರಾ ನಗರದಲ್ಲಿ ಪೂರ್ವದಲ್ಲಿ ಸುಮತಿ ಎಂಬ ಗೃಹಸ್ಥನಿದ್ದನು. ಆತನ ಪತ್ನಿಯು ಕಾಲವಾದಳು. ನಂತರ ಅವನು ಮತ್ತೊಂದು ವಿವಾಹವನ್ನು ಆದನು. ಆ ಹೆಂಗಸು ಮೊದಲ ಪತ್ನಿಯ ಮಗಳನ್ನು ಕ್ರೂರವಾಗಿ ಹಿಂಸೆಯನ್ನು ಮಾಡುತ್ತಿದ್ದಳು. ಅವಳಿಗೆ ಅನ್ನಾಹಾರ ನೀಡದೆ ಮನೆ ಕೆಲಸವನ್ನು ಮಾಡಿಸಿಕೊಳ್ಳುತ್ತಿದ್ದಳು. ಸುಮತಿಗೆ ಈ ಸಂಗತಿ ತಿಳಿದಿದ್ದರೂ ಕೂಡ ಆತನು ಏನೂ ಮಾಡಲಾಗಲಿಲ್ಲ. ಪ್ರತಿದಿನವೂ ಆ ಹುಡುಗಿ ಕಾಡಿಗೆ ತೆರಳಿ ಸೌದೆಯನ್ನು ತಂದು ಮನೆ ಕೆಲಸದಲ್ಲಿ ತಾಯಿಗೆ ನೆರವಾಗುತ್ತಿದ್ದಳು. ಅವಳಿಗೆ ಮಾತ್ರ ಹೊಟ್ಟೆ ತುಂಬ ಆಹಾರ ಮಾತ್ರ ದೊರೆತಿರಲಿಲ್ಲ. ಒಮ್ಮೆ ಅವಳು ಕಾಡಿನಿಂದ ಬರುತ್ತಿರುವಾಗ ದಾರಿಯಲ್ಲಿ ಕೆಲವು ಸ್ತ್ರೀಯರು ಸಿಕ್ಕಿದರು. ಅವರು ಸಣ್ಣ ಮಣ್ಣಿನ ಕುಡಿಕೆ ಖರೀದಿಸಿ ಲಕ್ಷ್ಮೀ ಪೂಜೆಯನ್ನು ಮಾಡಿ ಏಳು ಎಳೆ ದಾರವನ್ನು ಕಟ್ಟಿಕೊಂಡು ಮನೆಗೆ ಹಿಂದಿರುಗಿದರು. ಈ ಬಗ್ಗೆ ವಿಚಾರಿಸಲಾಗಿ ಆ ದಿನ ಮಾರ್ಗಶಿರ ಮಾಸದ ಗುರುವಾರ ಆಗಿತ್ತು. ಮುಗ್ಧೆಯಾದಂತಹ ಆ ಬಾಲಕಿಯು ತಾನು ಅದೇ ರೀತಿ ಆಚರಣೆಯನ್ನು ಮಾಡಿದಳು. ಮನೆಗೆ ಬಂದಾಗ ಅವಳ ಮಲತಾಯಿ ಇದನ್ನು ನೋಡಿ ದಾರವನ್ನು ಕಿತ್ತೆಸೆದು ನಿಂದನೆಯನ್ನು ಮಾಡಿದಳು. ಸುಮತಿಗೆ ಈ ವಿಚಾರ ತಿಳಿಯಿತು. ಕೆಲವೇ ದಿನಗಳಲ್ಲಿ ಆ ಗೃಹಸ್ಥನ ಮನೆ ಬಡತನದ ಗೂಡಾಗಿತ್ತು. ಇದನ್ನರಿತಂತಹ ಸುಮತಿಯು ತನ್ನ ಮಗಳಿಂದ ಗುರುವಾರ ಲಕ್ಷ್ಮೀ ಪೂಜೆಯನ್ನು ಯಥಾಶಕ್ತಿ ಮಾಡಿಸಿದನು. ಆ ಬಾಲೆಯ ಶ್ರದ್ಧೆಗೆ ಒಲಿದಂಥ ಮಹಾಲಕ್ಷ್ಮಿಯು ಆ ಕುಟುಂಬಕ್ಕೆ ಕೆಲವೇ ದಿನಗಳಲ್ಲಿ ಧನಧಾನ್ಯಾದಿ ಸೌಖ್ಯಗಳನ್ನು ನೀಡಿ ಅನುಗ್ರಹವನ್ನು ಮಾಡಿದಳು. ಇದು ಸತ್ಯವಾದ ಮಾತು. ಹೀಗೆ ಈ ವ್ರತಾಚರಣೆ ಮಾಡಿದಂತಹ ಭಕ್ತರೆಲ್ಲ ಶುಭ ಫಲಗಳನ್ನು ಹೊಂದುವರು ಎಂದು ಕುಂತಿದೇವಿಗೆ ಶ್ರೀಕೃಷ್ಣ ಪರಮಾತ್ಮನು ನಿರೂಪಿಸಿದ ಗುರುವಾರ ಶ್ರೀ ಮಹಾಲಕ್ಷ್ಮಿ ಕಥೆಯನ್ನು ಸೂತರು, ಶೌನಕರು ಮೊದಲಾದಂತಹ ಮುನಿಗಳಿಗೆ ಉಪದೇಶ ಮಾಡಿದರೆಂಬಲ್ಲಿಗೆ ಬ್ರಹ್ಮಾಂಡ ಪುರಾಣೋಕ್ತ ವ್ರತಕಥೆ ಸಂಪೂರ್ಣವಾಯಿತು. ಲೋಕ ಸಮಸ್ತ ಸುಖಿನೋ ಭವಂತು. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.